Hi, welcome to Prasad Properties Kannada ಚಾನಲ್ಗೆ. ಇವತ್ತು ಬಂದ್ಬಿಟ್ಟು ಒಂದು ಇಂಪಾರ್ಟೆಂಟ್ ಅಪ್ಡೇಟ್, ಒಂದು ಒಳ್ಳೆ ಟಾಪಿಕ್ ಬಗ್ಗೆ ನಾವು ಮಾತಾಡೋಣ. ಅದೇನಪ್ಪ ಅಂದರೆ, ಒಂದು ಸೈಟ್ ತಗೊಳೋದಕ್ಕೆ ಮುಂಚೆ ನಾವು ಸೇಲರ್ ಕಡೆಯಿಂದ ಏನೇನು ಡಾಕ್ಯುಮೆಂಟ್ಸು ನಾವು ತಗೋಬೇಕು. ಮೊದಲು ನಾವು ಯಾವ ಲೊಕೇಶನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ, ಯಾವುದು ವೆಂಚರಲ್ಲಿನ ಇಲ್ಲಾಂದ್ರೆ ಲೋಕಲ್ ಸೈಟ್ಸಲ್ಲಿ ತಗೊತಾ ಇದೀವ, ಇದನ್ನ ಅನ್ನೋದು ನಾವು ಡಿಫ್ರೆನ್ಶಿಯೇಟ್ ಮಾಡಬೇಕು. ಆಮೇಲೆ ಎನಿಥಿಂಗ್, ಯಾವುದೇ ಲೇಔಟ್ ಇರ್ಬೋದು, ಯಾವುದೇ ಸೈಟ್ ಇರ್ಬೋದು, ಒಂದು ಸೈಟ್ ತಗೊಳೋದಕ್ಕೆ ಮುಂಚೆ ಮೊದಲನೇದಾಗಿ ಸೇಲ್ ಡೀಡ್ ತಗೋಬೇಕು. ಸೇಲ್ ಡೀಡ್ ತಗೊಂಡು ಆಮೇಲೆ ಫ್ಯಾಮಿಲಿ ಟ್ರೀ ಹಿಸ್ಟ್ರಿ ತಗೋಬೇಕು. ಆಮೇಲೆ ಮದರ್ ಡೀಡ್ ತಗೋಬೇಕು. 30 ಇಯರ್ಸ್ ಲಿಂಕ್ ಡಾಕ್ಯುಮೆಂಟ್ ಇದ್ದರೆ ಲಿಂಕ್ ಡಾಕ್ಯುಮೆಂಟ್ ತಗೋಬೇಕು. ಸೊ ಆಮೇಲೆ ನೀವು ಸಪೋಸ್ ಒಂದು ಲೇಔಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ ಅಂದರೆ, ಅಲ್ಲಿ ಬಂದ್ಬಿಟ್ಟು KEB NOC ಇದೆನಾ ಇಲ್ಲ, ಲೋಕಲ್ ಅಪ್ರೂವಲ್ಸ್ ಏನಾದರೂ ಇದೆನಾ ಇಲ್ಲ, ಪಂಚಾಯತ್ ಇರ್ಬೋದು, ಮುನ್ಸಿಪಾಲಿಟಿ ಇರ್ಬೋದು, BMRDA approval ಇರ್ಬೋದು, BBMP ಇರ್ಬೋದು, BDA NOCದಲ್ಲಿದ್ದರೆ ಅವ್ರ ಅಪ್ರೂವಲ್ಸ್ ಇದೆನಾ ಇಲ್ಲ ಅನ್ನೋದು, ಇದರೆಲ್ಲ ತಿಳ್ಕೊಂಡು ಮಾತ್ರನೇ ನೀವು ಇನ್ವೆಸ್ಟ್ಮೆಂಟ್ ಮಾಡಿ. ಆಮೇಲೆ ಇನ್ನೊಂದು, ಈಗ ಒಂದು ವ್ಯಕ್ತಿಗೆ ಇಬ್ಬರು ಮಕ್ಕಳು, ಒಬ್ಬರು ಹೆಣ್ಮಗಳು ಇರ್ತಾರೆ. ಅವರಲ್ಲಿ ಮಕ್ಕಳು ಬಂದ್ಬಿಟ್ಟು ಅವರ ಸೈಟನ್ನು ಸೇಲ್ ಮಾಡ್ತಾರೆ. ಅವಾಗ ಸೇಲ್ ಮಾಡುವಾಗ ಈ ತಂದೆ ಇಬ್ಬರು ಮಕ್ಕಳು ಬಂದು ಸೈನ್ ಮಾಡಿಬಿಟ್ಟು ನಮಗೆ ರಿಜಿಸ್ಟ್ರೇಷನ್ ಮಾಡಿಕೊಡ್ತಾರೆ. ಮಾಡಿಕೊಟ್ಟಿದ್ಮೇಲೆ ಒಂದು ಒಂದು ವರ್ಷಕ್ಕೋ 2 ವರ್ಷಕ್ಕೋ ಇಲ್ಲಾಂದ್ರೆ ಒಂದು 6 ಮಂತ್ಸ್ಗೋ ಅವರ ಮಗಳಿಗೂ ಹೋಗಿ ನನ್ನ ಶೇರಿಂಗ್ ಕೊಟ್ಟಿಲ್ಲ ಅಂತ ಹೇಳಿಬಿಟ್ಟು ಈ ಪ್ರಾಪರ್ಟಿ ಮೇಲೆ ಕೇಸ್ ಹಾಕ್ತಾರೆ. ಅದು ಕೇಸ್ ಆದರೆ ನಮಗೇನು ಅನ್ಕೊಂತೀವಿ, ನಮ್ಮದು ರಿಜಿಸ್ಟ್ರೇಷನ್ ಆಗಿದೆ, ನಾವು ವೆಲ್ ಸೆಟಲ್, ಏನು ತೊಂದರೆ ಇಲ್ಲ, ನಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಹೇಳಿಬಿಟ್ಟು ನಾವು ಖುಷಿ ಪಡೋದು ಅವಶ್ಯಕತೆ ಇಲ್ಲ. ಯಾಕಂದರೆ ಒಬ್ಬ ತಂದೆ ಆಸ್ತಿನ ಇಬ್ಬರು ಮಕ್ಕಳು ಇರ್ಬೋದು, ಹೆಣ್ಮಕ್ಳು ಇರ್ಬೋದು, ಇವರೆಲ್ಲಾನು ಸೈನ್ ಮಾಡಿದ್ರೆ ಮಾತ್ರನೇ ಆ ಪ್ರಾಪರ್ಟಿಗೆ ಒಂದು ವ್ಯಾಲ್ಯೂ ಬರುತ್ತೆ. ಲೀಗಲ್ ಆಗಿ ನಮಗೆ ಏನು ತೊಂದರೆ ಇರಲ್ಲ ಫ್ಯೂಚರಲ್ಲಿ. ಸೊ ಅದಕ್ಕೋಸ್ಕರನೇ ಈ ಥರ ಪ್ರಾಬ್ಲಮ್ಸ್ ರೈಸ್ ಆಗಬಾರ್ದಂದ್ರೆ ನಾವು ಬಿಫೋರ್ ರಿಜಿಸ್ಟ್ರೇಷನ್ಗೆ ಓನರ್ನ ನಾವು ಕೇಳಬೇಕು, ಅವ್ರ ಫ್ಯಾಮಿಲಿ ಹಿಸ್ಟ್ರಿ ಏನು, ಎಷ್ಟು ಜನ ಮಕ್ಕಳಿದ್ದಾರೆ, ಎಷ್ಟು ಜನ ಹೆಣ್ಮಕ್ಳಿದ್ದಾರೆ. ಅವ್ರು ಹೇಳ್ಬೋದು, ಸರ್, ನಮ್ಮ ಹೆಣ್ಮಕ್ಳಿಗೆ ನಾವು ಸ್ವಲ್ಪ ಅಮೌಂಟ್ ಕೊಟ್ಬಿಟ್ಟು ಒಳ್ಳೆ ದರ್ಬಾರಾಗಿ ಭರ್ಜರಿಯಾಗಿ ಮದುವೆ ಮಾಡಿಕೊಟ್ಟು ಕಲಿಸಿದ್ದೀನಿ, ಅವ್ರು ಏನು ಬರಲ್ಲ ಅಂತ ಹೇಳಿ. ಸೊ ನೋ, don't believe. ಅವ್ರು ಬರ್ತಾರಾ ಬರಲ್ವಾ ಅದು ಔಟ್ ಆಫ್ ಕ್ವಶನ್. ಬಟ್ ನಮಗೆ ಡಾಕ್ಯುಮೆಂಟ್ ವೈಸ್ ಬೇಕು, ಲೀಗಲ್ ಬೇಕು ಅಲ್ವಾ? ಸೊ ಈ ಫ್ಯಾಮಿಲಿ ಹಿಸ್ಟ್ರಿ ತಗೊಂಡು ಎಲ್ಲರೂ ಬಂದ್ಬಿಟ್ಟು ರಿಜಿಸ್ಟ್ರೇಷನ್ ಟೈಮದಲ್ಲಿ ಎಲ್ಲರೂ ಸೈನ್ ಮಾಡಿದ್ರೆ ಮಾತ್ರನೇ ನೀವು ಸೈಟ್ ತಗೋರಿ.
ಸೊ ಈ BBMP approval ಇರ್ಬೋದು, BMRDA approval ಇರ್ಬೋದು, ಯಾವುದೇ ಇರ್ಬೋದು, ಈ ಫ್ಯಾಮಿಲಿ ಹಿಸ್ಟ್ರಿ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಈಗ ನೀವು ಫ್ರೆಶ್ ಆಗಿ ಒಂದು ಲೇಔಟಲ್ಲಿ ತಗೊಂತಾ ಇದ್ದೀರ ಅಂದ್ರೆ ಆಲ್ಮೋಸ್ಟ್ ಬಿಲ್ಡರ್ ಇವೆಲ್ಲ ಡಾಕ್ಯುಮೆಂಟ್ಸ್ ನಮಗೆ ಪ್ರೊವೈಡ್ ಮಾಡಿರ್ತಾರೆ. ಬಟ್ ರೀಸೇಲ್ ಪ್ಲಾಟ್ಸ್ ತಗೊಂಡಿರುವಾಗನೂ ನೀವು ಇದನ್ನೆಲ್ಲ ಯೋಚನೆ ಮಾಡಬೇಕು. ಆ ಸೈಟ್ ಎಷ್ಟು ವರ್ಷ ಹಿಂದೆ ತಗೊಂಡಿದ್ದಾರೆ, ಯಾರು ತಗೊಂಡಿದ್ದಾರೆ. ಈಗ ರೀಸೆಂಟ್ ಆಗಿ ಜಸ್ಟ್ ಅಪ್ಪ ಕಷ್ಟಪಟ್ಬಿಟ್ಟು ಸಂಪಾದನೆ ಮಾಡಿ ಇದು ಮಾಡಿದ್ದಾರೆ, ಬಟ್ ಸೇಲ್ ಮಾಡ್ಬೋದು, ಏನು ತೊಂದರೆ ಇಲ್ಲ ಅಂದರೆ ಓಕೆ. ಬಟ್ ಅದು ಒಂದು 20 years back, 30 years back investment ಮಾಡಿರೋರು, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಬಂದಿರ್ತಾರೆ. ಅವಾಗ ಮೊಮ್ಮಕ್ಕಳು ಅವರೆಲ್ಲ ಬಂದಿರುವಾಗ ತಾತನ ಆಸ್ತಿ ಮಕ್ಕಳಿಗೆ ಸೇರುತ್ತೆ, ಮೊಮ್ಮಕ್ಕಳಿಗೆ. ಸೊ ಈ ಫ್ಯಾಮಿಲಿ ಹಿಸ್ಟ್ರಿ ತಗೊಂಡು ಏನಿದೆ ನೀವು ಅವ್ರನ್ನ ಕನ್ವೆ ಮಾಡಿ, ಸರ್ ನಮಗೆ ಫ್ಯಾಮಿಲಿ ಹಿಸ್ಟ್ರಿ ಬೇಕು, ನೀವೆಲ್ಲಾನು ಸೈನ್ ಮಾಡಿಕೊಡ್ಬೇಕು. If it is legal ಆಗಿ ತೊಂದರೆ ಇಲ್ಲ ಅಂದ್ರೂ ಸೇಫ್ ಝೋನಲ್ಲಿ ಸೈನ್ಗಳು ಎಲ್ಲ ತಗೊಂಡು ಹಾಕೊಂಡಿರೋದು ತುಂಬ ಒಳ್ಳೆಯದು. ಸೊ ಯಾವುದೇ ಸೈಟ್ ತಗೋಬೇಕಾದ್ರೆ ಸೇಲ್ ಡೀಡ್ ತಗೋಬೇಕು, ಮದರ್ ಡೀಡ್ ತಗೋಬೇಕು, ಲಿಂಕ್ ಡಾಕ್ಯುಮೆಂಟ್ ತಗೋಬೇಕು. ಆಮೇಲೆ family tree very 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 important. So family ಟ್ರೀನು ತಗೋಬೇಕು. ಹಾಗೆ ಸೇಲ್ ಅಗ್ರಿಮೆಂಟ್ ಮಾಡ್ಕೊಂತಾರೆ, ದುಡ್ಡು ಕೊಟ್ಬಿಟ್ಟು ಒಂದು 10 ಲಕ್ಷ 20 ಲಕ್ಷ ಅಡ್ವಾನ್ಸ್ ಕೊಟ್ಬಿಟ್ಟು ಸೇಲ್ ಅಗ್ರಿಮೆಂಟ್ ತಗೊಂತಾರೆ. ಸೇಲ್ ಅಗ್ರಿಮೆಂಟ್ ತಗೊಂಡ್ರೆ ಇದು ಈಕ್ವಲ್ ಟು ಸೇಲ್ ಡೀಡ್ನ? ಇಲ್ಲ. Sale agreement, it is non registered agreement. Sale deed is a registered agreement. So ಇದಕ್ಕೆ ವ್ಯಾಲಿಡ್ ಇರುತ್ತೆ, ಇದಕ್ಕೆ ವ್ಯಾಲಿಡ್ ಇರಲ್ಲ. ಸೇಲ್ ಅಗ್ರಿಮೆಂಟ್ಗೆ ಸ್ವಲ್ಪ ದಿನ ಮಾತ್ರನೇ ಅಗ್ರಿಮೆಂಟ್ ಇರುತ್ತೆ. ಅಂದ್ರೆ ಈಗ ನಾನು ನಿಮ್ಮ ಸೈಟ್ ತಗೊಂತಾ ಇದ್ದೀನಿ ಅಂದ್ರೆ, ಸರ್ ನಾನು ಒಂದು 3 ಮಂತ್ಸ್ ಒಳಗಡೆ ತಗೊಂತೀನಿ, ಇಲ್ಲಾಂದ್ರೆ ಒಂದು 6 ಮಂತ್ಸ್ ಒಳಗಡೆನೆ ರಿಜಿಸ್ಟ್ರೇಷನ್ ಮಾಡ್ಕೊತೀನಿ, ಇಲ್ಲಾಂದ್ರೆ 1 ಇಯರ್ ಒಳಗಡೆ ನಾನು ರಿಜಿಸ್ಟ್ರೇಷನ್ ಮಾಡ್ಕೊತೀನಿ ಅಂತ ಒಂದು ಒಪ್ಪಂದ ಇದು ಅಷ್ಟೇ. ಸೇಲ್ ಅಗ್ರಿಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಈ ಸೇಲ್ ಅಗ್ರಿಮೆಂಟ್ ಅನ್ನ ಮಾಡಿಸ್ಕೊಂಡು ನೀವು ಆ ಟೈಮ್ ಮೆನ್ಷನ್ ಮಾಡಿಬಿಟ್ಟು ಇಷ್ಟು ದಿನ ಒಳಗಡೆ ನಾನು ರಿಜಿಸ್ಟ್ರೇಷನ್ ಮಾಡ್ಕೊತೀನಿ, ಇಷ್ಟು ಅಮೌಂಟ್ ನಾನು ಫೈನಲ್ ಸೆಟಲ್ಮೆಂಟ್ ಮಾಡ್ತೀನಿ ಅಂತ ಹೇಳಿ ಕ್ಲಿಯರ್ ಆಗಿ ನಿಮ್ಮ ಲಾಯರ್ ಕಡೆ ಆ ಡಾಕ್ಯುಮೆಂಟ್ ಪ್ರಿಪೇರ್ ಮಾಡುವಾಗ ಆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಅದರಲ್ಲಿ ಮೆನ್ಷನ್ ಮಾಡಿರಬೇಕು. ಮೆನ್ಷನ್ ಮಾಡಿಬಿಟ್ಟು ಆಮೇಲೆ ನೀವು ರಿಜಿಸ್ಟ್ರೇಷನ್ಗೆ ಹೋಗ್ಬೋದು. ಬಟ್ ಸೇಲ್ ಅಗ್ರಿಮೆಂಟನ್ನೇ ನೀವು ಸೇಲ್ ಡೀಡ್ ಅನ್ಕೊಂಡು ನಾನು ರಿಜಿಸ್ಟ್ರೇಷನ್ ಆಗುತ್ತಾ ಅಂತ ಅನ್ಕೊಂಡು ಇದರ ತಪ್ಪು ಕಲ್ಪನೆದಲ್ಲಿದ್ದರೆ ಖಂಡಿತ ಮೋಸ ಹೋಗ್ತೀರಾ ನೀವು. ಹಾಗೆ ಆ ಪ್ರಾಪರ್ಟಿ ನಾವು ಸೇಲ್ ಅಗ್ರಿಮೆಂಟ್ ಮಾಡಿಸ್ಕೊಂಡಿರುವಾಗ ಓನರ್ ಕಡೆ ಒಂದು ಡಾಕ್ಯುಮೆಂಟನ್ನು ನಾವು ಕೆಲವೊಂದು ಕೀ ಪಾಯಿಂಟ್ಸ್ನ ಮೆನ್ಷನ್ ಮಾಡಿಸಿರ್ಬೇಕು. ಅದು ಏನಪ್ಪಾ ಅಂದರೆ, ಈ ಪ್ರಾಪರ್ಟಿನ ನಾನು ನಿಮ್ಗೆ ಬಿಟ್ಟರೆ ಬೇರೆಯವ್ರಿಗೆ ಯಾರಿಗೂ ಅಗ್ರಿಮೆಂಟ್ ಮಾಡಿಲ್ಲ ಅನ್ನೋದೊಂದು ಪಾಯಿಂಟ್ ಮೆನ್ಷನ್ ಮಾಡಿಸಿರ್ಬೇಕು. ಹಾಗೆ ಈ ಸೇಲ್ ಅಗ್ರಿಮೆಂಟಲ್ಲಿ ನಾನು ಸೇಲ್ ಮಾಡಿರೋ ಪ್ರಾಪರ್ಟಿಗೆ ನನಗೆ ಇರಲಿ, ನನ್ನ ಮಕ್ಕಳಿಗಿರ್ಬೋದು, ನಮ್ಮ ವೈಫ್ಗೆ ಇರ್ಬೋದು, ನಮ್ಮ ತಂದೆ ತಾಯಿಗೆ ಇರ್ಬೋದು, ಯಾರಿಗೂ ಇದಕ್ಕೆ ರೈಟ್ಸ್ ಇಲ್ಲ ಅಂತ ಹೇಳಿ ಪಾಯಿಂಟನ್ನು ಮೆನ್ಷನ್ ಮಾಡಿಸಿರ್ಬೇಕು.
ಸೊ ಈ ಪಾಯಿಂಟ್ಸನ್ನು ಮೆನ್ಷನ್ ಮಾಡಿಸ್ಕೊಂಡ್ಮೇಲೆ ಆಮೇಲೆ ಒಂದು ಸೈಟ್ ತಗೊಂಡ್ಬೇಕಾದ್ರೆ ಲೋಕಲ್ NOC ಇರ್ಬೋದು, ಹೈ ಟೆನ್ಷನ್ ವೈರ್ಸ್ ಬರ್ತಾ ಇರುತ್ತೆ ಕೆಲವೊಂದು ಲೇಔಟ್ ಒಳಗಡೆ. KEB ಅವರು ಪರ್ಮಿಷನ್ ಕೊಟ್ಟಿದ್ದಾರಾ ಇಲ್ಲ, ಅವ್ರ ಕಡೆಯಿಂದ NOC ಇದೆನಾ ಇಲ್ಲ, ಇದೆಲ್ಲಾನು ತಗೊಂಡು ಡಾಕ್ಯುಮೆಂಟ್ಸನ್ನು ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಮಾತ್ರನೇ ನೀವು ರಿಜಿಸ್ಟ್ರೇಷನ್ ಹೋಗಬೇಕು. ಯಾವುದೇ ಸೈಟ್ ಬುಕ್ ಮಾಡ್ಕೊಂಡ್ರು ಕೆಲವೊಂದು ಕಂಪ್ನೀಸ್ ಪ್ರೊವೈಡ್ ಮಾಡ್ತಾ ಇದೆ ಲೀಗಲ್. ಒಂದು 1 ಲ್ಯಾಕು, 2 ಲ್ಯಾಕ್ಸು ಬುಕ್ಕಿಂಗ್ ಮಾಡಿಸ್ಕೊಂಡು ಲೀಗಲ್ ಎಲ್ಲ ಪ್ರೊವೈಡ್ ಮಾಡುತ್ತೆ. ಆ ಲೀಗಲ್ ಪ್ರೊವೈಡ್ ಮಾಡಿರುವಾಗ ಇವೆಲ್ಲ ಡಾಕ್ಯುಮೆಂಟ್ಸನ್ನು ಚೆಕ್ ಮಾಡ್ಕೋಬೇಕು. ಸೇಲ್ ಡೀಡ್ ಕೊಟ್ಟಿದ್ದಾರಾ ಇಲ್ವಾ, ಲಿಂಕ್ ಡಾಕ್ಯುಮೆಂಟ್ ಕೊಟ್ಟಿದ್ದಾರಾ ಇಲ್ವಾ, ಫ್ಯಾಮಿಲಿ ಟ್ರೀ ಕೊಟ್ಟಿದ್ದಾರಾ ಇಲ್ವಾ, NOC ಕೊಟ್ಟಿದ್ದಾರಾ ಇಲ್ವಾ, ಅಪ್ರೂವಲ್ಸ್ ಏನಿದೆ, ಅಪ್ರೂವಲ್ಸ್ ಕಡೆಯಿಂದ ಏನೇನು ಅಪ್ರೂವಲ್ಸ್ ಬಂದಿದೆ, ಈಗ ರೇರ ಇದ್ದರೆ ರೇರ ರಿಜಿಸ್ಟರ್ ನಂಬರ್ ಏನಿದೆ. ಸೊ ಇವೆಲ್ಲ ತಿಳ್ಕೊಂಡು ಮಾತ್ರನೇ ನೀವು ಸೈಟನ್ನು ತಗೋಬೇಕಂತ. ಇಲ್ಲಾಂದರೆ ಖಂಡಿತ ಮೋಸ ಹೋಗ್ತೀರಾ. ಸೊ ಯಾರಾದರೂ ಹೊಸದಾಗಿ ಬಂದು ಈ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ Prasad properties ಚಾನಲ್ನ, ಕನ್ನಡ ಚಾನಲ್ನ. And thank you so much. Please subscribe, support Prasad Properties for more updates. Thank you so much.